ಬಲೆ ಬಲೆ ಎಲೆ ಸಾರಥಿ ಅಬಬಬಬಬಬಬಬ ಈ ಲೋಹಾವತಿ ಎಂಬ ಪಟ್ಟವನ್ನು ನೋಡಿದೆಯಾ?
ಭೂಪತಿ, ನೋಡಿದೀನಿ ದೇವ.
ಸುರರನ್ನು ದುಃಖಪಡಿಸಿ ಪರರ ನಾರಿಯಂ ಸೆರೆಯಿಳಿಸಿ ಅಬಬಬಬಬಬ ಯಜ್ಞಯಾಗಾದಿಯನ್ನು ಕೆಡಿಸಿ ಅಧರ್ಮ ಕರ್ಮ ಮತ್ತರೆ ಇರುವ ಅಧರ್ಮನನ್ನು ನೋಡಿದೆಯಾ?
ತಾಳ ತಾಳ ಇಡ್ಲೆ, ತಾಳ ಇಡ್ಲೆ.
ಜಗತ್ ಕಲ್ಯಾಣದ ಕಾರ್ಯವನ್ನು ಸಾಧಿಸಿ ಶ್ರೀ ವಿಷ್ಣುವ ಸೇವೆ ಮಾಡುವ ಕಾರ್ಯ ದುರ್ಣ ಬಾಪು ಬಾಪುರ ಆ ಅಧಮ ಅಧಮ ಇಲ್ಲಿಯ ತನಕ ಮಾಡಿರುವ ದುಷ್ಟ ಕಾರ್ಯಗಳನ್ನು ನೆನೆಸಿಕೊಂಡರೆ ನನ್ನ ಹೃದಯದ ಕೋಪ ರಭಸ ಬಡಿದ ಬಿಸಿಂದಾಗುವುದು.
ಹಾ ಬರ
ಅಲ್ಲ ಸಾರಥಿ ಎನ್ನ ದುಡತರ ಶಕ್ತಿಯಿಂದ ಈ ಮದಂಗನ ಶಿರವನ್ನು ಕಡಿದಿರಿಸು ಈ ಧರಾ ಮಂಡಲದ ಸುದರ್ಶನ ಶಾಸ್ತ್ರದ ಲಭ್ಯಗೆ ಎದುರಾಗಿ ನಿಲ್ಲುವಂತ ಅಸುರ ಅಂಶರಾರಲ್ಲ ಎಂಬಂತೆ ಕೈಮೇಲೆ ಮತ್ತು ಸಾರಥಿ ಹಮಲದಿಂದ ಕರೆತಂದು ಜಾಗೃತಿ.
ಭೂಪತಿ, ಹಾ ಹಾ ಸಾವಿರನ
ಅಹೋ ಅನುಜನಾದ ಪ್ರಸಾದನ, ಇದೇನು ಘನಗರ್ಜನ?
ಅದೇನು ಅಗ್ರಜನೇ?
ಹಿರಣ್ಯಾಕ್ಷನನ್ನು ಕೊಂದ ಇರು ವಿರೂಪಾಕ್ಷನ ಅಥವಾ ದಕ್ಷ ಬ್ರಹ್ಮನನ್ನು ಕೊಂದ ಹಿರಭದ್ರನ ಅಥವಾ ತಾರಕಾಸುರನನ್ನು ಸಂಹಾರ ಮಾಡಿದ ಆರುಮುಖದ ಷಣ್ಮುಖನ? ಅಹೋ ಅನುಜ,
ಅಹೋ ಅಗ್ರಜ,
ಯಾರಾದರೆ ಆಗಲೇ ಈ ಕ್ಷಣವೇ ಹೋಗಿ ಅವನನ್ನ ಪಿಡಿದು ನಮ್ಮ ರಾಜಧಾನಿಯಾದ ಹೆಬ್ಬಾಗಲಿಗೆ ತೋರಣವನ್ನು ಕಟ್ಟುವಂತ ನಾವು ತಮ್ಮ ತಮ್ಮ ಪ್ರಸಾದನ, ಇದೇ ನೋಡು ನನ್ನ ನಿಯಮ.
ಹೌದು, ರಿಬ್ಬನ್ ನೋಡಿ, ರಿಬ್ಬನ್
ಬಳರ್ರೆ ಚಂಡ ಪ್ರಚಂಡನಾದ ಅಗ್ರಜನೇ, ಬಿಡು ಬಿಡು ನಿನ್ನ ಸಂಶಯವನ್ನು ಬೇಗನೆ.
ಅನುಜ,
ಬಳರ್ರೆ ನಮ್ಮ ಮೇಲೆ ಪರಾಕ್ರಮ ತೋರುವ ಅವನ ಗಾವನೆ ಆಗಿರಲಿ, ಅವನನ್ನು ಈ ಕ್ಷಣ ಹಿಡಿದು ತಂದು ನಿನ್ನ ಮುಂದೆ ನಿಲ್ಲಿಸುವ ಪದವೀಪತಿ ನೋಡನ್ನ ಸಾಹಸದ ರೀತಿ.
ಹೂನಪ್ಪಯ್ಯ ಹೂನ ಹೂನ ರೋಸ್ ತೆಗೆದು ಬಿಡು. ಹೂವು ಹೂವು ಹತ್ತ ಇಲ್ಲ ಸಾಕು, ಒಂದೇ ಬಿಡು.
ಬೊಳರ್ಯೇ ಎಲೈ ಸುದರ್ಶನ ಎಂಬ ಭ್ರಷ್ಟನೇ, ಎನ್ನ ಮುಂದೆ ಸಾಗದ ನಿನ್ನ ಅಟ್ಟಹಾಸವನ್ನು ಬೇಗನೆ. ಎಲೈ ಸುದರ್ಶನ,
ಎಲೈ ಸ್ವಸ್ತಿಸುದನ,
ನೀನು ಯಾವ ದೊಡ್ಡ ಪರಾಕ್ರಮಿ ಅಂತ ಎನ್ನೊಡನೆ ಯುದ್ಧಕ್ಕೆ ಬಂದಿರುವೆ? ಎಲೈ ಎಲೈ ಮೂಢಮತೆ, ಎಲೈ ಮೂಢಮತೆ,
ಎಲೈ ಮಂದಮತೆ,
ನಿನ್ನಿನ ದನ ನಿನ್ನಂಧರಿಸಿ ಯುದ್ಧಕ್ಕೆ ಬಂದ ಅಂಜುಬುರಕ ವಿಷ್ಣುವಿನ ಅವಸ್ಥೆಯನ್ನು ಕಣ್ಣಿನಿಂದ ಕಂಡು ಕಂಡು ಈಗ ನೀನು ಮಾಡುವ ಕಾರ್ಯವೇನು? ಎಲ ಹೇ ಮೂಢಮತೆ, ಈಗ ಒಳ್ಳೆಯ ಮಾತಿನಿಂದ ಹಿಂದಕ್ಕೆ ಹೋದರೆ ಸರಿ, ಎಲ್ಲವಾಯಿತೆಂದರೆ ಅವನ ಸಮೂಹಗಳ ನಿನ್ನ ಹೆಸರು ನಿರ್ನಾಮವಾಗುವುದು ನೋಡು.
ಎಲೈ ಮಂದಮತೆ,
ಸುಮ್ಮನೆ ನೀನು ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗ. ನಿನ್ನ ಅಹಂಕಾರಕ್ಕೆ ನನ್ನೊಳ ನಿನ್ನ ಛಲವನ್ನು ಸಾಧಿಸಿದರೆ ಶಂಕರನ ಉರಿಗೊಂಡಿನಿಂದ ಹೊರಸೋಸುತ್ತ ಬರುವ ಎನ್ನ ಈ ಕ್ರೂರ ಬಾಣಗಳಿಂದ ನಿನ್ನ ಚಿನ್ನ ಚಿತ್ರಗೈದು ಬಿಡುವನು ನೋಡು. ರೇಣುಕರಾಜ ರೆಡಿಯಾಗಿರ್ಬೇಕು, ರೇಣುಕರಾಜ ರೆಡಿಯಾಗಿರ್ಬೇಕು. ವೃತ ಎನ್ನ ಕೋಪಾತುರಕ್ಕೆ ಆಹುತಿಯಾಗದೆ ಬಂದ ಹಾದಿಯನ್ನಿಡಿ ಸುದರ್ಶನ, ಇಲ್ಲವಾಯಿತೆಂದರೆ ನಿನ್ನನ್ನು ಸೇರಿಸುವನು ನೋಡಿ ಯಮಸದನ.
ಬಳಿರ್ರೆ ಎಲೈ ಮತ ಹೊಂದಿದ ಮತ್ತಾನಿಯಂತೆ ನಿನ್ನ ಹಾಡ ಮೊರಂ ಕೊಚ್ಚಿಕೊಂಡರೆ ನಿನ್ನಂತ ಕುಲ್ಲ ರಕ್ಕಸನಿಗೆ ಈ ರಕ್ಕಸ ಸಂಹಾರ ಸುದರ್ಶನಿಗೆ ಎದುರಿಕೆ ಹುಟ್ಟುವುದೇ?
ನನಗೆ ಹೆದರಿಕೆ ಹುಟ್ಟುವುದೇ ಭ್ರಷ್ಟ?
ಎಲೆ ಬಂಡ,
ಎಲೇ ಕಳ್ಳ,
ಈ ಮಂಡಲವನ್ನು ನಡುಬಗ್ರಿ ಅಂತ ಆರಿಸುವ ಭುಜಬಲ ಸ್ಥಾನವುಳ್ಳ ನನಗೆ ಭಯ ಉಂಟಾಗುವುದೇ? ಎಲೆ ಮೂರ್ಖ,
ಎಲೇ ಕಳ್ಳ,
ನಿಮಗೆ ಆ ಸದಾಶಿವನು ಕೊಟ್ಟ ವರದ ಪ್ರಭಾವದಿಂದ ನಿಮಗೆ ಜಯ ಉಂಟಾಗಲಲ್ಲದ ನಿಮ್ಮ ಶಕ್ತಿಯಿಂದಲ್ಲ. ಎಲೆ ಕುಲ್ಲನೆ,
ಎಲೇ ಕಳ್ಳನ,
ಆ ಸರ್ಪ ಪುರುಷನ ಚಿಹ್ನೆಗಳಿಂದ ನಿಮಗೆ ಮರಣ ಉಂಟಾಗಲೆಂದು ಕೊಟ್ಟ ವರದ ರೀತಿ ಮರುತ್ತಿರುವಿರ?
ಸಹಜವಾಗಿ ಮರ್ತಿರುವುದೇ ಭ್ರಷ್ಟ?
ಛೀ ಮಗಂದನೆ,
ಎಲೇ ಮೂರ್ಖ,
ಆದ ಕಾರಣ ನಾನು ಜೀವಿಯಲ್ಲ. ಎಲ್ಲ ಕೈಯಲ್ಲಿ ಖಂಡಿತವಾಗಿ ನಿಮ್ಮ ಪ್ರಾಣ ಉಳಿಯಲಾರದ ಮೂಡನೆ ಜಾಗೃತಿ ನಿಲ್ಲನೆ ಪರಮ ಪಾಪಿಸಿದೆ.
ಬಳರ್ಯೇ ಎಲೈ ಸುದರ್ಶನನೆಂಬ ಸೂರನೇ, ನಿನಗೆ ಗೊತ್ ನಿನಗೆ ಗೊತ್ತಿಲ್ಲ ನನ್ನ ಪರಾಕ್ರಮದ ವಿಚಾರ.
ನಿನಗೆ ಗೊತ್ತಿಲ್ಲ ಎನ್ನ ಪರಾಕ್ರಮದ ವಿಚಾರ.
ಬಳರ್ಯೇ ಎನ್ನ ಕಡು ಪರಾಕ್ರಮಕ್ಕೆ ಎದುರಿಸುರ ನರ ಗರಡ ಗಂಧರ್ವ ಯಕ್ಷ ಸಿದ್ಧಿ ಸಾದರು ದಿಕ್ಕು ದಿಕ್ಕು ದಿಕ್ಕಿಗೆ ಓಡಿ ಹೋದರು. ಬ್ರಹ್ಮ ವಿಷ್ಣು ಮಹೇಶ್ವರರ ಆಯುಧವೆನಿಸಿದ ನೀನು ನನ್ನೆದುರು ನಿಂತು ಕಂಡ ಕಂಡಂತೆ ಮಾತನಾಡುವೆಯ?
ಸಹಜವಾಗಿ ಮಾತನಾಡುವ ಹೇ ಬಂದ
ಎಲೇ ಭ್ರಷ್ಟ, ನಿನ್ನಂತ ಅಲ್ಪನು ನನ್ನನ್ನು ಗೆಲ್ಲುವುದಕ್ಕೆ ಸಾಧ್ಯವೇ? ನನ್ನನ್ನು ಗೆಲ್ಲುವನೆಂಬುದನ್ನು ಬಿಡು ಸುದರ್ಶನ. ಎನ್ನ ಪಾದಕ್ಕೆ ಶರಣಾಗಿ ನಡಿ ನಡಿ ಹಿಂದಕ್ಕೆ ಈ ಕ್ಷಣ.
ಭಲರ್ರೇ ಎಲೈ ಪ್ರಸೋದನೆಂಬ ರಕ್ಕಸದಮ,
ಏ ಬಂಡ,
ನಿನ್ನ ಪರಾಕ್ರಮ.
ಎನ್ನ ಮುಂದೆ ಸಾಗದೋ ನಿನ್ನ ಪರಾಕ್ರಮ.
ಹಿಂದಕ್ಕೆ ನಿಮಗಿಂತಲೂ ಮಿಕ್ಕಿ ಮೀರಿದ ಅನೇಕ ಮಂದಿ ದಾನವರ ಕಡಿಯುಳಿಸಿ ಎನ್ನ ಮುಂದೆ ನಿನ್ನ ಜನ್ಮ ಕೊಚ್ಚಿಕೊಳ್ಳುವೆ.
ಸಹಜವಾಗಿ ಕೊಚ್ಚಿಕೊಳ್ಳುವನೇ ಭ್ರಷ್ಟ.
ಸಾವು ಸಮೀಪದವರಿಗೆ ಸಾವಧಾನ ನೀತಿ ತಿಳಿಯದೆಂಬಂತೆ ಎನ್ನ ಹಿತ ವಚನಗಳು ನಿನಗೆ ಕರುಣ ಕಠೋರವಾಗುವು. ಎಲೆ ಅದಮ,
ಎಲೇ ಭ್ರಷ್ಟ,
ಇನ್ನು ತಡೆಗಾತಕ್ಕೆ ಎದುರಾಗು ದುರಕ್ಕೆ, ಎನ್ನ ಶರಂಗಳು ನಿನ್ನ ಶಿರಕ್ಕೆ, ಕಡೆದು ಕೆಳೆಯುವ ಶ್ರೀಮನ್ ಮಹಾವಿಷ್ಣುನ ಪಾದಕ್ಕೆ ಮೂರ್ಖ ಮಾಡನ್ನ ತರ್ಕ.
ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಲೆ ಬಂಡ, ಗಗನಾಂತರಕ್ಕೆ ಆಡಿಸುವನ ನಿನ್ನಯ ರುಂಡ.
ಅದೇ ಪ್ರಕಾರವಾಗಿದ್ದ ಕಿಲೇ ಬಂದು
ರೇಣುಕರಾಜ ಆಗಿರ್ಬೇಕು, ರೇಣುಕರಾಜ ರೇಣುಕರಾಜ ಆಗಿರ್ಬೇಕು, ರೇಣುಕರಾಜ ಆಗಿರ್ಬೇಕು. ಸರಿ, ದಯವಿಟ್ಟು ಈ ಫೋನ್ ಕಳ್ಕೊಂಡಿದ್ದೀರಾ, ಯಾರಾದ್ರೂ ಕಳ್ಕೊಂಡಿದ್ದಾರೆ ತೆಗಿನಲ್ಲಿ ಪೊಲೀಸ್ ಸರ್ ಇರ್ತದೆ ನೋಡ್ರಿ, ಮೋನೆ ಸರ್ ಇರ್ತದೆ. ಅದು ಅಡ್ರೆಸ್ ಪಕ್ಕ ಅಡ್ರೆಸ್ ಹೇಳಿದ್ರೆ, ನಂಬರ್ ಹೇಳಿದ್ರೆ ಮಾತ್ರ ನೀವು ಫೋನ್ ಕೊಡೋದು. ಕಂಡ್ ಕಂಡರ್ ಬಂದು ನಂದಂದಿರಿ ಅಂತ ನೀವು.
ಸ್ವಲ್ಪ ತಡಿ.
ಟ್ರ್ಯಾಕ್ಟರ್ ಒನ್ನೂರಲ್ಲಿ ಇವರು ಗಾಜಿಂಗಪ್ಪನವರು ಐನೂರ ಒಂದು ರೂಪಾಯಿ ಮತ್ತು ತಿಮ್ಮಪ್ಪನವರು ಐನೂರ ಒಂದು ರೂಪಾಯಿ ಯಾರು ಮಾಡಿರ್ತಾರೆ.
ಆ ಅನುಜನಾದ ಪ್ರಸಾದನ ಇವತ್ತಿಗೆ ಎನ್ನನ್ನು ಬಿಟ್ಟು ಈ ರಣರಂಗದಲ್ಲಿ ಮಡಿದು ಹೋದೆಯ.
ಅವರು ಇಬ್ಬರು ಬಂದು ಸ್ವೀಕರಿಸಬೇಕು.
ಅಯ್ಯೋ ತಮ್ಮ, ಇದೇನು ನಮ್ಮ ಕರ್ಮ? ಶಿರವನ್ನ ಹರಿಯಗಡದ ಸುದರ್ಶನ ಎಂಬ ತಮ್ಮನನ್ನ ಅವನ ಶಿರವನ್ನ ಹರಿಯಗಡದ ಅವನ ದೇಹವನ್ನು ಹತ್ತು ಕಾಯಿಗಳಿಗೆ ಹಬ್ಬದೂಟ ಮಾಡಿಸಿ ಬರುವುದಕ್ಕೆ ಅವನ ಮುಂಭಾಗಕ್ಕೆ ಜಾಗೃತಿಯಿಂದ ರಥವನ್ನು ಬಿಡು ಸಾರಥಿ, ಅತಿ ಜಾಗೃತಿ.
ನಿಮ್ಮಿಟ್ಟು ಅಂತಾಗಲಿ.
ಬಳರ್ರೇ ಎಲೈ ಕುಲ್ಲದಾನವ ಎನ್ನಲ್ಲಿ ಸಾಗಲಾರದು ನಿನ್ನ ಗರ್ವ.
ನನ್ನ ಮುಂದೆ ಸಾಗಲಾರಲೇ ಸುದರ್ಶನ ಎಂಬ ಅಧಮ.
ಎನ್ನ ಮಾತನ್ನು ಮೀರಿ ನೀನು ದುರಕ್ಕೆವಾದರೆ ಖಂಡಿತವಾಗಿ ಉಳಿಯಲಾರದು ನಿನ್ನ ಜೀವ. ಎಲೈ ಶಕ್ತಿ ಸುಧನ,
ಎಲೇ ಸುದರ್ಶನ,
ಈ ಅನ್ನ ಮಾತು ಕೇಳಿದ ಕಾಲವನ್ನು ಕೈದು ದುರ್ ದುರವನ್ನು ಕೈದು ಕಾಲವಶವಾದನೋ ಪ್ರಚುದನ. ಆ ಪರಮೇಶ್ವರನ ವರವನ್ನು ಕೊಟ್ಟಿರುವನಾದ ಕಾರಣ ಆದ್ದರಿಂದ ಜೈವ ರಹಿತ ವಿಷ್ಣುವಿನ ಕರೆದು ರಾರಾಜಿಸುವ ಮತ್ತು ನಿಮ್ಮಂತ ಕುಲ್ಲ ದನುಜರ ಶಿರವನ್ನು ಚೆಂಡಾಡುವ ಬಲ್ಲಿದ ನನ್ನ ಪರಾಕ್ರಮ ನೋಡಿದೀಯಾ? ನಿನ್ನ ತಮ್ಮನಂದ ಏಕೆ ನಿನ್ನ ಸಹ ನನಗೆ ತೃಣ ಸಮನ. ಕೇಳಿದೆಯ ಕುಲ್ಲ ದನುಜರೇ, ಯುದ್ಧಕ್ಕೆ ನಿನ್ನನ್ನು ಬಂದ ಗಗನಂತರ ಕಾಣಿಸುವ ನಿನ್ನ ರುಂಡ.
ಬಳುರ್ರೇ ಎಲೈ ಸುದರ್ಶನ ಎಂಬ ಅಧಮ, ಎನ್ನ ತಮ್ಮನನ್ನು ಗೆದ್ದೆದಂದು ಗರ್ವವನ್ನು ಬಿಡು, ನಿನಗೆ ಒದಗಿ ಬಂದಿದೆ ಕೇಡು. ನನ್ನ ಪಾದಕ್ಕೆ ಶರಣು ಮಾಡು, ತಿರಿ ಮರು ಮಾತನಾಡಿದೆ ತಿರುಗಿ ಹಿಂದಕ್ಕೆ ಓಡು. ಎಲೇ ಭ್ರಷ್ಟ,
ಎಲೇ ಬಂಡ,
ಎನ್ನ ತಮ್ಮನನ್ನು ಗೆದ್ದೆ ನಂದು ಗರ್ವವನ್ನು ಬಿಡು, ಎನ್ನ ಪಾದಕ್ಕೆ ಶರಣು ಮಾಡು, ಒದಗಿ ಬಂದಿದೆ ನಿನಗೆ ಕೇಡು. ಸುಮ್ಮನೆ ಮರು ಮಾತನಾಡಿದೆ ತಿರುಗಿ ಹಿಂದಕ್ಕೆ ಓಡು. ಲೇ ಅಧಮ,
ಎಲೇ ಬಂಡ,
ಬಾಪ ಬಾಪ್ರೆ, ನಿನ್ನಂತ ಅಲ್ಪನನ್ನು ಹೊಡೆಯುವುದಕ್ಕೆ ಈ ಶಸ್ತ್ರಗಳು ಏತಕ್ಕೆ? ಆ ಪರಮೇಶ್ವರನು ಕೊಟ್ಟ ವರವೇ ಸಾಕು. ಸುಮ್ಮನೆ ಹುಸಿ ಮಾತನ್ನಾಡಿದ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲದೆ ಸುದರ್ಶನ ಎಂಬ ಕೋಣ ಆರ್ಭಟಿಸಿ ಬರುತ್ತಿದೆ ನೋಡು ಎನ್ನಯ ಬಾಣ.
ಬಳರ್ರೇ ಎಲೈ ರಾತ್ರಿ ಇಂಚಾರ, ಬಿಡಿ ಬಿಡಿ ನಿನ್ನ ದುರಂಕಾರ. ನಿನ್ನ ತಮ್ಮನ ಆದನು ಆಗಲ ಸಂಹಾರ, ಧೀರನಾದರೆ ಮಾಡಿ ಅನ್ನ ಸಮರ. ಇಲ್ಲವಾಯ್ತ ಜೀವನ ಮೇಲೆ ಆಸೆ ಇದ್ದರೆ ಮರು ಮಾತನಾಡಲು ಸೇರಿ ಅಂತಪುರ. ನಿನ್ನ ಶಿರವನ್ನು ಅರಿಯಗಲೇಬೇಕೆಂದು ಆಹ್ವಾನಿಸುತ್ತಿರುವುದು ಎನ್ನ ಗೋಳಕರದ ಸರ. ಇದರಿಂದ ಉಳಿಯಲಾರದು ನಿಂದ ಹೆಸರು. ಯುದ್ಧಕ್ಕೆ ನಿನ್ನ ಅಸುರ ಈ ಕ್ಷಣ ಮಾಡುವ ಸಂಹಾರ.
ಅದೇ ಪ್ರಕಾರ ಇದ್ದಕ್ಕೆ ನಿಲ್ಲಲೇ ಅದಮ.
ರೇಣುಕರಾಜ,
ಬಲಬಲರೇ ಸಾರಥಿ ಸತ್ ಯಾರಾದರೂ ಇದ್ದರೆ ಎಲ್ಲರ ಯುದ್ಧಕ್ಕೆ ಬರೋ ಸಾರಥಿ, ಅತಿ ಜಾಗೃತಿ.
ಭೂಪತಿ, ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ. ರೇಣುಕರಾಜ,
ಆದರೆ ಏನು ಮಾಡುವುದು
ಅಹೋ ಶ್ರೀಮನ್ನಾರಾಯಣ,
ಸುದರ್ಶನ?
ನಿಮ್ ಬೊಳರೆ ನಿಮ್ಮ ಅಪ್ಪಣೆಯಿಂದ ಆ ಜಂಗಮರನ್ನು ಸಂಹರಿಸಿ ಬಂದಿರಲು.
ರೇಣುಕರಾಜ,
ಅಹೋ ಲಕ್ಷ್ಮೀರಮಣ, ನಿನ್ನಿಂದ ಆಗದ ಕಾರ್ಯ ನಾನು ಮಾಡಿ ಜಯ ಪಡೆದು ಬಂದಿರೋನು ಈ ಸುದರ್ಶನ. ಸ್ವಾಮಿ, ಇನ್ನು ಈಗ ನಮ್ಮ ವೈಕುಂಠಕ್ಕೆ ಯಾವ ತೊಂದರೆ ಇಲ್ಲ. ನೀವಿನ್ನು ಲಕ್ಷ್ಮೀದೇವಿಯೊಂದಿಗೆ ಸುಖದಿಂದ ಕಾಲವನ್ನು ಕಳೆಯುತ್ತ ಜಗತ್ ಪಾಲನೆ ಮಾಡಿ ಭಕ್ತರನ್ನು ಕಾಪಾಡಿದೇವ ದೀನ ಬಾಂಧವ.
ರೇಣುಕರಾಜನ್ ಕರ್ಕೊಂಬರ್ರಿ. ರೇಣುಕರಾಜ.
ಅಯ್ಯೇ ಲಕ್ಷ್ಮಿ, ನೀನು ಹೇಳುವ ವಾಸ್ತವವೇ ಸರಿ. ಆದರೆ ಏನು ಮಾಡುವುದು? ಚಕ್ರದ ಮನಸ್ಸು ಮೊದಲಿನಂತಿಲ್ಲ. ಈಗ ಅದರಲ್ಲಿ ಅತ್ಯಂತ ಗರ್ವ ತುಂಬಿದೆ. ನನ್ನಿಂದಾಗದ ಕಾರ್ಯ ತಾನೇ ಮಾಡಿದನೆಂದು, ನಾನಿಲ್ಲದೆ ವಿಷ್ಣುವು ಯಾರನ್ನೂ ಜಯಿಸಲಾರನೆಂದು, ನಾನೇ ವಿಷ್ಣುವಿಗಿಂತ ಅಧಿಕ ಬಲ ಇತ್ತನೆಂದು, ನಾನಿಲ್ಲದೆ ವಿಷ್ಣುವು ಯಾರನ್ನೂ ಜಯಿಸಲಾರನೆಂದು ಇದನ್ನು ತಿಳಿದ ಚಕ್ರ ಸುದರ್ಶನನಿಗೆ ಅತ್ಯಂತ ಗರ್ವ ತುಂಬಿದೆ. ಎಲೈ ಸುದರ್ಶನ, ಗರ್ವ ತುಂಬಿದ ನಿನ್ನಿಂದ ಯಾವ ಸತ್ಕಾರ್ಯವಾಗಲಾರದು. ನೀನು ಭೂಲೋಕದಲ್ಲಿ ಕೃತವೀರ ಮಗ ಕಾರ್ತವೀರ ಅರ್ಜುನನಾಗಿ ಜನಿಸು. ನಾನು ಬ್ರಾಹ್ಮಣ ಕುಲೋತ್ಪನ್ನ ಭಾರ್ಗವರಾಮನಾಗಿ ಉದಯಿಸುವೆನು. ಆಗ ನನಗೂ ನಿನಗೂ ಯುದ್ಧ ನಡೆಯಲಿ. ಯಾರು ಶೂರರೆಂಬುದು ಈ ಜಗದ ಜನರೇ ನಿರ್ಧರಿಸಲಿ. ಆಲೋಚನೆ ಮಾಡಬೇಡ ಸುದರ್ಶನ, ಭೂಲೋಕಕ್ಕೆ ಹೊರಡು ಈ ಕ್ಷಣ.
ಅಹೋ ದೇವ, ಈ ಸ್ವಲ್ಪ ಅಪರಾಧಕ್ಕೆ ನನಗೆ ಎಂಥ ಶಿಕ್ಷೆ ಕೊಟ್ಟಿರುವೆ. ಅಹೋ ಸ್ವಾಮಿ ನನಗಂತೂ ಗರ್ವ ಬಂದಿತ್ತು ನಿಜ, ಆದರೆ ನಿನ್ನ ಸೇವಕನಾದ ನಾನು ನಿನ್ನ ಕೂಡ ಯುದ್ಧವನ್ನು ಮಾಡಿದೆ.
ಸುದರ್ಶನ,
ತಂದೆ ಮಕ್ಕಳು ಒಡೆದಾಡುವುದು ನ್ಯಾಯವೇ? ಅಯ್ಯೋ ಶಿವ ಶಿವ, ನನಗೆ ಎಂಥ ಅಜ್ಞಾನ ಆವರಿಸಿದೆ. ನಾನೇ ವಿಷ್ಣುವಿನಿಗಿಂತ ಅಧಿಕ ಬಲಶಾಲಿ ಎಂಬ ಈ ದುಷ್ಟ ನುಡಿ ಬಾಯಲ್ಲಿ ಆತಕ್ಕೆ ಬಂತು.
ಈ ವಿಚಿತ್ರವೇ ನನಗೆ ತಿಳಿಯಲಾಯಿತು ನಾರಾಯಣ. ಜಗದ ಆಗುವಾಗುಗಳಿಗೆ ನೀನೇ ಕಾರಣ. ಇದನ್ನು ಅರಿತು ಅರಿಯದೆ ಅಜ್ಞಾನಿಯಾದ ಎನ್ನ ತಪ್ಪನ್ನು ಕ್ಷಮಿಸು. ನಿನ್ನ ಮಾತು ಮೀರುವುದು ಸಾಧ್ಯವಿಲ್ಲ. ಈಗ ನಿನ್ನ ಆಜ್ಞೆಯಿಂದ ತೆರಳಿವೆ, ಎನ್ನಮ್ಮ ಅನುಗ್ರಹಿಸು. ಮುಂದಾದರೆ ಎನ್ನಮ್ಮ ಮುಂದಾದರೆ ಎನ್ನ ನಿನ್ನ ಸೇವಕನನ್ನು ಮಂದಿಸು ಲಕ್ಷ್ಮೀಪತಿ. ಹೊರಡುವನು ಜಾಗೃತಿ. ಬಳಬಳರಾಯಣ ಸಾರಥಿ, ಶ್ರೀ ವಿಷ್ಣುವಿನ ಆಜ್ಞೆಯಿಂದ ಲೋಕ ಕಂಟಕರಾದ ಸ್ವಚ್ಛದ ಪೆದ್ದರನ್ನು ಧನುರ್ಧರನ್ನು ಸಂಹರಿಸಿದೆ.
ಹಾ ಹಾ
ಅತ್ಯುತ್ತಮ ಆಜ್ಞೆಯಿಂದ ಭೂಲೋಕದ ಮಾಸ್ಮದ ನಗರಕ್ಕೆ ಪಯಣವನ್ನು ಮಾಡುವ ಸಾರಥಿ.
ಹಾ
ಜೈ ಬೇರೆ ನೋಡ್ತು ಜಾಗೃತಿ.
ನಿಮ್ಮಿಟ್ಟದಂತಾಗಲಿ. ರೇಣುಕರಾಜ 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 ಕರ್ಕೊಂಬರ್ರಿ, ರೇಣುಕರಾಜ ಕರ್ಕೊಂಬರ್ರಿ.
Hello hello hello.
ತಾವು ದಾರಂದು ಕೇಳಿದೆ, ಬಂದಾರಂ ದಾರಂದು ಕೇಳಿದೆ ದೊರೆಯೇ ಭಾಗ್ಯಶ್ರೀ ರೇಣುಕಾದೇವಿ.
ಬಳಿರೇ ರಾಮನ್ನವ
ದೇವ
ಛಟ ಎಂಬ ಶಬ್ದಕ್ಕೆ ಗಗನದಲ್ಲಿ ಪ್ರಜ್ವಲಿಸಿದರೆ ತಳಕ್ಕೆಂಬ ಕೋಲ್ಮಿಂಚಿನ ಬೆಳಕಿಗೆ ಪ್ರಕಾಶದಲ್ಲಿ ಸೂರ್ಯನಂತೆ ಪರಾಕ್ರಮದಲ್ಲಿ ತ್ರಿವಿಕ್ರಮನಂತೆ ಮೆರೆಯುವ ಅರಿತ ಮೀರ ಮಾರ್ತಾಂಡ
ಅರೆ
ರಾಮನ್ನವ
ದೇವ
ಬಳಿರೇ ರುಂಡಂಗಳನ್ನು ಚೆಂಡಾಡುವ ಭುಜಬಲ ದಂಡ
ಹ
ಅಂಗ ಒಂದ ಕಲಿಂಗ ಮಗದ ಮಾರ್ಪದ ಮೊದಲಾದ ರಾಜರು ಎನಗೆ ಬಯಸ್ಕಸ್ಥರಾಗಿ ಗಡ್ಗಡನ ನಡಿಗೆಯನ್ನ ಸ್ಥಾನಕ್ಕೆ ಕಪ್ಪ ಕಾಣಿಕೆಗಳನ್ನು ತಂದಪ್ಪಿಸುವರು.
ಹ ಬರ
ರಾಮನ್ನವ ಈ ಬಪ್ಪು ಬಪ್ಪರೆ ಅತ್ಯಧಿಕ ಭೀಕರ ರಣರಂಗದಲ್ಲಿ ಶೂರ ಭೀಕರ ಗಂಭೀರ ಜಗತ್ ಭಯಂಕರನ ಮುಂಭಾಗದೊಳ ನಿಂತು ಮಾತನಾಡಿಸುವುದಕ್ಕೆ ನೀನು ದಾರನೆ ನರನೆ ಸರಿಯಿಂದ ಕಚಚ್ಚರನೆ.
ದೇವ ಹ ಬರ ಓಹೋ ದೇವ, ನಾವು ದಾರೆಂದರೆ ಭೋಗದಲ್ಲಿ ಇಂದ್ರನು, ತ್ಯಾಗದಲ್ಲಿ ಕರ್ಣನು, ಕೋಪದಲ್ಲಿ ರುದ್ರನು, ಶಪಥದಲ್ಲಿ ಅರ್ಜುನನು, ಪರಾಕ್ರಮದಲ್ಲಿ ಪರಶುರಾಮನು, ಪತಿವ್ರತೆಯಲ್ಲಿ ಅನಸೂಯೆಯು, ನ್ಯಾಯದಲ್ಲಿ ಧರ್ಮಜನು, ಶಕ್ತಿಯಲ್ಲಿ ಜಲಂಧರನು, ಭಕ್ತಿಯಲ್ಲಿ ಬಲಿಚಕ್ರವರ್ತಿಯು, ಮಾನದಲ್ಲಿ ದುರ್ಯೋಧನನು, ಶಾಂತಿಯಲ್ಲಿ ಚಂದ್ರನು, ಕಾಂತಿಯಲ್ಲಿ ಸೂರ್ಯನು, ಇಂತಿಷ್ಟು ವೈಭವದಿಂದ ಬಂದವರನ್ನು ದಾರೆಂದು ಕೇಳಿದ ದೇವ ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಎಲ್ಲ ಸಾರಥಿ
ಭೂಪತಿ
ಛಟ ಚಿತ್ತವನ್ನ ತಿತ್ತ ಬದಲಿಸದೆ ಗಮನದಲ್ಲಿಟ್ಟು ಕೇಳಿಕೋ ಈ ವಿಕ್ರಮ ನಾಮಾಕಿತನಿದ್ದೆ.
ಹ
ಚಟ ಎಂದು ಎನ್ನಯ ಪಟು ತರದ ವೀರಗೊಬ್ಬೆಯನ್ನು ಇಟ್ಟರೆ ಮತ್ತು ಸುಷುಮ್ನಾಳದಿಂದ ಬರುವ ಎನ್ನ ಕೋಪರಭಸಕ್ಕೆ ಅಷ್ಟ ದಿಗ್ಗಜಗಳು ತೆಕ್ಕಿದವು. ಕುಲಗಿರಿ ಪರ್ವತಗಳು ದಟ್ಟಣ ಎಂದು ಸಿಡಿದವು. ಬಳಿರಿಯ ಎನ್ನಯ ಕೊಕ್ಕರೆಯ ಕುಡಿ ಮೀಸೆಯ ಆಕಾರಕ್ಕೆ ಆಕಾಶ ಮಂಡಲದಲ್ಲಿ ಕವಿದ ಮೇಘಗಳ ಎದುರು ನೀರಾಗಿ ಹರಿಯಲಾರಂಭಿಸಿದವು.
ಹರ
ಆ ಸಾರಥಿ
ಭೂಪತಿ,
ಎನ್ನಯ ವೈರಿಗಳೆಂಬ ಬಂಡರ ಗುಂಡಿಗೆಗಳದಿರಿ ಚಲಿತರಾಗಿ ಪಲಾಯನಕ್ಕೆ ಮೈಕೊಟ್ಟರು.
ಹ
ಬಾಪ ಬಾಪರ ಗುಡಿಲು ಸಿಡಿಲಿನಂತಿರುವ ಎನ್ನಯ ಭೀಕರದ ಗರ್ಜನೆಗೆ ಸಬ್ರಾಜರ ನಿಬ್ಬೆರಗಾಗಿ ಗಿರಿ ಪರ್ವತಗಳನ್ನು ಸೇರಿಕೊಂಡರು.
ಹ
ಇಂಥ ಮಾತ್ಮೀಕರ ವೀರಾದಿ ವೀರ ಮಹಾಸಂಪತ್ತಿನಿಂದ ಮೆರೆಯುವ ಬಳಿರೇ ಕಾಶ್ಮೀರ ನಗರವನ್ನು ಪರಿಪಾಲಿಸುವ ವೀರಾದಿ ವೀರ ರೇಣುಕಾ ಮಹಾರಾಜನೆಂದು ಜೈವೇರಿಯನ್ನು ಓಡಿಸು ಸಾರಥಿ ಎನ್ನುವ ಕೂಸೆ ಕುಣಿದಾಡುತ್ತಿರುವ ಎನ್ನ ಎಡಗಡದ ಕುಡಿಮೀಸೆ.
ಹ ಹೌದಾ? ದಿಟ್ಟ ತಕ್ಕ ದಿಟ್ಟ ತಕ್ಕಂ ತಗಂ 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 ತಗದಿಗಣ ದೋಂ ತಗ ದಿತ್ತಗ ದೋಂ ತಗ ದೈ ತಗ ದೋಂ ತಗ ದಿಟ್ಟ. ಬಲೆ ಬಲೆ ವೀರ ರೇಣುಕರಾಜ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಳಿರೇರ ಸಾರಥಿ, ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ, ಹೌದು ದೇವ,
ನಮ್ಮ ಮಂತ್ರಿ ಸಾಮಂತರು ನಮ್ಮ ರಾಜ್ಯದ ಸಮಾಚಾರವನ್ನು ತಿಳಿದುಕೊಳ್ಳುವುದಕ್ಕೆ ಬರೋಣವಾಯಿತ ಕಂಡೆಯ ಸಾರಥಿ, ತಿಳಿಯಿತೇನಾ ಬಂದ ಸಂಗತಿ?
ತಿಳಿಯಿತು ಭೂಪತಿ. ಮುಂದೇನು ಸಂಗತಿ?
ಚತುರಮತಿಯುತನಾದ ಸಾರಥಿ, ಕೇಳು ಇನ್ನೊಂದು ಮಾತಿನ ರೀತಿ.
ಚೆನ್ನಾಗಿ ಹೇಳಿದ ದೇವ.
ಬೇಗನೆ ಹೋಗಿ ಎನ್ನ ಬೇಗನೆ ಎನ್ನಯ ಅಂತ ಅಂತಃಪುರಕ್ಕೆ ಹೋಗಿ ಸರಿಗಳತಿಯರೊಂದಿಗೆ ಸಂಗೀತದಲ್ಲಿ ತನ್ಮಯರಾದ ಎನ್ನಯ ಸುತೆಯಾದ ರೇಣುಕಾದೇವಿಯನ್ನು ಬರೆಯಲು ಸಾರಥಿ, ಹೋಗು ನೀ ಜಾಗ್ರತೆ.
ಹ ಹ ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.